ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 6. ಕೇಂದ್ರ ಸರ್ಕಾರದ ಚಾಲಕರ ವಿರೋಧಿ ನೀತಿಯನ್ನು ಧಿಕ್ಕರಿಸಿ ಹಾಗೂ mysuru ಜಿಲ್ಲೆಯ ಚಾಲಕರ ಕೆಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ karnataka ಚಾಲಕರ ಒಕ್ಕೂಟದ mysuru ಜಿಲ್ಲಾ ಘಟಕದ ವತಿಯಿಂದ ನಗರದಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ನಗರದ ನಜರ್ಬಾದ್ನ ಶ್ರೀ ಮಲೆಮಹದೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿ ಮನವಿಯನ್ನು ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ karnataka ಚಾಲಕರ ಒಕ್ಕೂಟದ ಸಂಸ್ಥಾಪಕರು ರಾಜ್ಯಾಧ್ಯಕ್ಷರಾದ ಜೆ ನಾರಾಯಣಸ್ವಾಮಿ, mysuru ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರಾದ ಜಿ ಮುರುಗನ್, ರಾಜ್ಯಾಧ್ಯಕ್ಷರಾದ ಜಿ ನಾರಾಯಣಸ್ವಾಮಿ, mysuru ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರಾದ ಜಿ ಮುರುಗನ್, ಪ್ರಧಾನ ಕಾರ್ಯದರ್ಶಿ ಪಿ ವಿನಾಯಕರವರು ಸೇರಿದಂತೆ karnataka ಚಾಲಕರ ಒಕ್ಕೂಟದ mysuru ಜಿಲ್ಲಾ ಘಟಕದ ಸದಸ್ಯರು, ಪದಾಧಿಕಾರಿಗಳು, ನೂರಾರು ಸಂಖ್ಯೆಯಲ್ಲಿ ಆಟೋ ಚಾಲಕರು ಪಾಲ್ಗೊಂಡಿದ್ದರು.
ಕೇಂದ್ರ ಸರ್ಕಾರ ಏನು ಇವತ್ತು ಜಾರಿ ಮಾಡಿದೆ ಕಾನೂನು, ಅದು ಎಲ್ಲಾ ಚಾಲಕರಿಗೂ ಅನ್ವಯಿಸುತ್ತೆ. 10 ಲಕ್ಷ ರೂಪಾಯಿ ದಂಡ, 7 ಇದು 10 ವರ್ಷ ಜೈಲು, 7 ಲಕ್ಷ ರೂಪಾಯಿ ದಂಡ ಅಂತ ಏನೋ ಮಾಡಿದ್ದಾರೆ, ಎಲ್ಲಾ ಚಾಲಕರು ಅನ್ವಯಿಸುತ್ತೆ. ನಾವು ಬಡ ಚಾಲಕರು ಅವತ್ತೊಂದು ದುಡಿಮೆ ಮಾಡಿ ಅವತ್ತು ಜೀವನ ಮಾಡೋರು. ನಮ್ಮಂತವ್ರಿಗೆ ಬಡ ಚಾಲಕರೇ ಈ ತರ ಮಾಡಿದ್ರೆ ಕೇಂದ್ರ ಸರ್ಕಾರನೇ ಆಗ್ಲಿ ಯಾರೇ ಆಗ್ಲಿ. ಮತ್ತೆ ಇನ್ನೊಂದು ನಮ್ದು ರ್ಯಾಪಿಡೋ ಬೈಕ್ದು ಭಾರಿ ಸಮಸ್ಯೆ ಇದೆ. ನಾವು ಬೈಕ್ ಟ್ಯಾಕ್ಸಿ ಅವರು ವೈಟ್ ಬೋರ್ಡ್ ಅಲ್ಲಿ ಗಾಡಿ ಓಡಿಸ್ತಾ ಇದಾರೆ. ನಮಗೂ ನಾವು ಕೇಳ್ತಾ ಇರೋದು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಆಗ್ಲಿ ರಾಜ್ಯ ಸರ್ಕಾರಕ್ಕೆ ಆಗ್ಲಿ, ನಮಗೂ ವೈಟ್ ಬೋರ್ಡ್ ಕೊಟ್ಬಿಡಿ
ಅಲ್ಲ, ಈಗ ಹಿಂದೆನೂ ಪ್ರತಿಭಟನೆ ಮಾಡಿದ್ರಿ.
ಸರ್. ನಾವು ಮಾಡಿದೀವಿ. ಈಗ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರ ಹತ್ರ ನಾವು ಮನವಿ ಕೊಟ್ಟಿದ್ದೀವಿ, ಅವರು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಸಾಹೇಬ್ರ ಹತ್ರನು ಕೇಳ್ಕೊಳ್ಳೋದಿಷ್ಟೇ, ನಾವು ಬಡ ಚಾಲಕರು, ನಾವು ನಿಮ್ನ ನಂಬಿದೀವಿ, ನೀವು ನಮ್ಮ ಬಡ ಚಾಲಕರಿಗೋಸ್ಕರ ಇದೊಂದು ಆಪ್ನ ತೆಗಿಲೇಬೇಕು. ಈ ರ್ಯಾಪಿಡೋ ಬೈಕ್ ಏನಿದೆ, ನಾವು ಓಲಾ ಊಬರು ರ್ಯಾಪಿಡೋ ಬೈಕು ನಮ್ಗೆ ಭಾರಿ ಬೈಕ್ ಟ್ಯಾಕ್ಸಿ ನಿಲ್ಲಿಸಲೇಬೇಕು. ಅವ್ರಿಗೆಲ್ಲ ಬೈಕ್ ಟ್ಯಾಕ್ಸಿಗೆ ವೈಟ್ ಬೋರ್ಡ್ ಅಲ್ಲಿ ಓಡಿಸ್ಬೇಕಾದ್ರೆ ನಮಗೂ ವೈಟ್ ಬೋರ್ಡ್ ಕೊಟ್ಬಿಡಿ. ವರ್ಷಕ್ಕೆ ನಾವು ಇನ್ಸೂರೆನ್ಸ್, DL documents ಎಲ್ಲ ರನ್ನಿಂಗ್ ಅಲ್ಲಿ ಇದ್ರು ಸಹಿತ ನಮ್ಗೆ ಯಾಕೆ ಈ ತರ ಅನ್ಯಾಯ ಅಂತ ನಾವು ಕೇಳ್ತಾ ಇರೋದು. ನಾವು
ಇದು ಕಾರ್ಯಗತ ಆದ ಮುಂದಿನ ಹೋರಾಟ ಏನು?
ಸರ್ ಮುಂದಿನ ಹೋರಾಟ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಹೋರಾಡ್ತೀವಿ. ಈಗ ಇಷ್ಟು ಜನ ಅಲ್ಲ, ಇನ್ನೂ 3000 ಜನ ರೆಡಿ ಇದ್ದಾರೆ ಸರ್ ಚಾಲಕರು. ಇದು ಸ್ವಲ್ಪ ಮಟ್ಟಕ್ಕೆ ಮಾತ್ರ ನಾವು ಬಂದಿದ್ದೀವಿ. ಇನ್ನು ಮುಂದಿನ ಮಟ್ಟದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಇದು ಉಗ್ರ ಹೋರಾಟ ಹಾಗೆ ಆಗುತ್ತೆ ಇದಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಅದು ಅಲ್ಲದೆ ಸರ್ ನಮ್ಗೆ 30 ಕಿಲೋಮೀಟರ್ ಪರ್ಮಿಟ್ ಬೇಕೇ ಬೇಕು. RTOದಲ್ಲಿ ಹೋಗಿ ಇದ್ ಮಾಡಿದ್ರೆ ಶ್ರೀರಂಗಪಟ್ಟಣದಲ್ಲಿ ಆಗ್ಲಿ KRS ಹೋದಾಗ ನಮ್ಮ ಚಾಲಕರುಗಳಿಗೆ 10,000 ರೂಪಾಯಿ ಫೈನ್ ಹಾಕ್ತಾ ಇದ್ದಾರೆ. ಈಗ ನಾವು 500 ರೂಪಾಯಿ ಬಾಡಿಗೆ ಹೋಗಿರ್ತೀವಿ. ಒಬ್ಬ ಬಡ ಚಾಲಕ 10,000 ರೂಪಾಯಿ ಫೈನ್ ಹೆಂಗ್ ಸರ್ ಕಟ್ಟಕ್ಕಾಗುತ್ತೆ? ನಮ್ಗೆ 30 ಕಿಲೋಮೀಟರ್ ಬೇಕೇ ಬೇಕು. ಇನ್ನೊಂದು DL permit, DL ಇರೋರ್ಗೆ ಮಾತ್ರ ಗಾಡಿಗಳು ಕೊಡಿ ಅಂತ ನಾವು ಗೌರ್ಮೆಂಟ್ ಕೇಳ್ಕೊತಾ ಇದೀವಿ.
ಓಪನ್ ಪರ್ಮಿಟ್ ನಿಲ್ಲಿಸ್ಬೇಕು. ಅವ್ರ ಬನ್ನಿ ಮಾತಾಡಿ.
ಸರ್, ನನ್ನ ಹೆಸರು ಸತ್ಯನಾರಾಯಣ್ ಸಿಂಗ್ ಅಂತ. ಸತ್ಯನಾರಾಯಣ್ ಸಿಂಗ್ ಅಂತ. ಓಕೆ. ಈ ಸಮಾಜಕ್ಕೆ ನಾನು, ಈ ಸಂಘಕ್ಕೆ ನಾನು mysuru ನಗರ ಅಧ್ಯಕ್ಷ ಆಗಿದ್ದೀನಿ. ಆದರೆ ಇವತ್ತು ನಾನು 42 ವರ್ಷದಿಂದ ನನ್ನ ಎಕ್ಸ್ಪೀರಿಯನ್ಸು ಇಡೀ ನಮ್ಮಂಥ ನನ್ನ ಸಹಪಾಠಿಗಳ ಇದರಲ್ಲೇ ನಾವು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಹೊಸ ಹೊಸ ಹುಡುಗರು ಬರ್ತಾ ಇದ್ರೆ ಬರ್ಲಿ, ಏನು ಬೇಡ ಅನ್ನೋಕ್ಕಿಲ್ಲ. ಈಗ ಕೊಡಬೇಕಾಗಿರೋಂಥ ಪರ್ಮನೆಂಟು DL permanent ಮಾತ್ರ ಗಾಡಿ ರಿಲೀಸ್ ಮಾಡಿ, ಇಲ್ಲ ಅಂದ್ರೆ ಅವ್ರಿಗೆ ಕೊಡಕ್ಕೆ ಹೋಗ್ಬೇಡಿ. ಈಗ ರ್ಯಾಪಿಡೋ ಅಂತ ಮಾಡಿದಾರ, ಇನ್ಸೂರೆನ್ಸ್ ನಾವುಗಳು ಕಟ್ತೀವಿ, 8,000, 10,000, 18,000 ಕಟ್ತಾ ಇದೀವಿ. ರ್ಯಾಪಿಡೋ ಬೈಕ್ ಅವರು, ಅವ್ರು ಏನು ಟ್ಯಾಕ್ಸ್ ಇಲ್ಲ, ಏನೂ ಇಲ್ಲ, ಇನ್ಸೂರೆನ್ಸ್ ಇಲ್ಲ, ಏನಿಲ್ಲ. ಒಂದ್ ಜೀವ ಏನೋ ಸತ್ತೋಗ್ಬಿಟ್ರೆ ಅದಕ್ಕೆ ಹೊಣೆ ಸರ್ಕಾರನ ಇಲ್ಲ ರ್ಯಾಪಿಡೋ ಬೈಕ್ ಡ್ರೈವರ್ಗಳ, ಬೈಕ್ ಟ್ಯಾಕ್ಸಿ ಅವರ ಹೇಳಿ? ಅದಕ್ಕೋಸ್ಕರ ದಯವಿಟ್ಟು ಅದು ನಿಲ್ಲಿಸ್ಬೇಕು. ಇವತ್ತು ಏನ್ ಕೇಂದ್ರ ಸರ್ಕಾರ ಏನ್ ಮಾಡಿದೆ ಅದು ನಿಲ್ಲಿಸ್ಬೇಕು. ಕೇಂದ್ರ ಸರ್ಕಾರ ಈಗ ಮಾಡಿದೆ, ಇವತ್ತು ಒಂದು ದೇಶಕ್ಕೋಸ್ಕರ ಒಂದು ಡ್ರೈವರ್ ಚಾಲಕನೇ ತಗೋ ಆಹಾರ ಬೆಳೆ ಕೊಡೋದು, ರೈತ ಆಹಾರ ಬೆಳೆದ್ರೆ ಆರ್ಮಿಗೆ ಹೋಗೋದು, ಒಂದು ಡ್ರೈವರ್ ತಗೋಗೋದು. ಪ್ರತಿಯೊಬ್ಬರಿಗೂ ಒಂದು ಡ್ರೈವರ್ ಅನ್ನೋದು ನಾವು ಸಮಾಜಕ್ಕೆ ಬಹಳ ಒಂದು ಮೂರನೇ ಕಣ್ಣಿದಂಗೆ ನಾವು ಹೇಳಿ. ಆದ್ರೆ ನಮ್ಮಂತವ್ರಿಗೆ ಬಹಳ ಅನ್ಯಾಯ ಮಾಡ್ತಾ ಇದೆ ಈ ಕೇಂದ್ರ ಸರ್ಕಾರದಿಂದ ಆಗಿರೋದು. ಮತ್ತೆ ಇಲ್ಲಿ ನಡೀತಾ ಇರುವಂತ ಬಿಸ್ನೆಸ್ಗಳು ತುಂಬಾ ಡಲ್ ಆಗಿರೋದ್ರಿಂದ ನಮ್ಮ ಡ್ರೈವರ್ಗಳಿಗೆ ಆದಷ್ಟು ಪರ್ಮನೆಂಟ್ 400-300 ಗಾಡಿ ಬಂದ್ಬಿಡ್ತಾ ಇದೆ. ಬೇರೆ ಆಟೋ ಡ್ರೈವರ್ ಕಳೆಪುರಿ ಮಾರೋ ತರ ಆಗೋಗ್ತಾ ಇದೆ. ಇದು ನಿಲ್ಲಿಸಿ ಪರ್ಮನೆಂಟ್ DL ಇರುವಂತ ಡ್ರೈವರ್ಗೆ ಮಾತ್ರ ಪರ್ಮಿಟ್ ಕೊಡ್ಬೇಕು ಸರ್.
KARNATAKA ಚಾಲಕರ ಒಕ್ಕೂಟ mysuru ಜಿಲ್ಲಾ ಘಟಕ, mysuru ಜಿಲ್ಲಾಧ್ಯಕ್ಷ ನಾನು. ಏನ್ ನಮ್ಮ ಪ್ರತಿಭಟನೆ ಅಂದ್ರೆ, ಈ ಕೇಂದ್ರ ಸರ್ಕಾರ ಏನ್ ಮಾಡಿದೆ, ಅಮಿತ್ ಶಾ ಮಾಡಿದ್ದಾರೆ, ಮೂರ್ಖ ಅಮಿತ್ ಶಾ ಇದಾರಲ್ಲ, ಅವ್ರು ಮಾಡಿರುವಂತ ನಮ್ಮ ಡ್ರೈವರ್ಗೆ ಅನ್ಯಾಯ, ಅಂತಿಂತ ಅನ್ಯಾಯ ಎಲ್ಲ ಮಾಡಿರೋದು. ಇವತ್ತು 7 ಲಕ್ಷ ರೂಪಾಯಿ ಪರಿಹಾರ ಅಂತ ಆಕ್ಸಿಡೆಂಟ್ ಮಾಡಿದ್ರೆ 10 ವರ್ಷ ಜೈಲಂತೆ. ಅಕಸ್ಮಾತ್ ಅವರನ್ನ ಹಾಸ್ಪಿಟ್ಲ್ಗೆ ಸೇರಿಸಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಸಿದ್ರೆ 5 ವರ್ಷ ಜೈಲು, 3 ಲಕ್ಷ ಪರಿಹಾರ ಅಂತೆ. ಯಾವ ನ್ಯಾಯ ಸರ್ ಇದು? ಯಾವ ನ್ಯಾಯ ಇದು? ಯಾವ ತರ ನಾವು ಡ್ರೈವರ್ಗಳು ಹೆಂಗ್ ಬದುಕ್ಬೇಕು, ನಾವು ಹೆಂಗ್ ಬಾಳ್ಬೇಕು ನಾವು? ಆಯ್ತು, ಅವ್ರು ಹೇಳ್ದಂಗೆ ನಿಲ್ಸ್ಬಿಟ್ಟು ನಾವು ಆಕ್ಸಿಡೆಂಟ್ ಆಗಿರೋರ್ನ ನಾವು ಸೇರಿಸ್ತೀವಿ ಹಾಸ್ಪಿಟ್ಲಿಗೆ, ನಮ್ಮನ್ನ ಜನ ಬಿಡ್ತಾರಾ? ಜನ ಬಿಡ್ತಾರಾ? ಅದರಿಂದಾಗಿ ಇದೊಂದು ಪ್ರತಿಭಟನೆ. ಇನ್ನೊಂದು ಏನಂತ ಹೇಳಿದ್ರೆ, ನಮ್ಗೆ ಮೈಸೂರಲ್ಲಿ ಏನಾಗಿದೆ ಅಂದ್ರೆ, ನಾವು ಆಟೋ ಪರ್ಮಿಟ್ ಏನಿದೆ ಬರೀ 4ರಿಂದ 5 ಕಿಲೋಮೀಟರ್ ಕೊಟ್ಟಿದ್ದಾರೆ. ನಮ್ಗೆ 25ರಿಂದ 30 ಕಿಲೋಮೀಟರ್ ಪರ್ಮಿಟ್ ಬೇಕೇ ಬೇಕು. ಯಾಕಂದ್ರೆ ಇದು ಮೈಸೂರು ಒಂದು ಪ್ರವಾಸ ತಾಣ. ಎಲ್ಲಾ ಪ್ರವಾಸಿಗರು ಬರೋರ ಹತ್ರ 5,000 10,000 ಪಡ್ಕೊಂಡ್ ಬರಲ್ಲ ಫ್ಯಾಮಿಲಿಯಲ್ಲಿ. 1,500 ಇದ್ರೆ ನಮ್ಮ ಆಟೋದಲ್ಲಿ ಎಲ್ಲಾ ಪ್ರವಾಸಿಗರು ತೋರಿಸ್ತೀವಿ ನಾವು. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ನಮ್ಗೆ ಈ RTO office ನಲ್ಲಿ ಬ್ಯಾಡ್ಜ್ ವಿತರಣೆ ಮಾಡ್ತಾ ಇಲ್ಲ. ಆಟೋ ರಿಕ್ಷಾದು ಇನ್ಶೂರೆನ್ಸ್ ಕಂಪನಿಗೆ ಹೋದ್ರೆ ಬ್ಯಾಡ್ಜ್ ಬೇಕು ಅಂತ ಹೇಳ್ತಾರೆ. ಇಲ್ಲಿ ಬ್ಯಾಡ್ಜ್ ಇಲ್ಲ, ಇಲ್ಲಿ ಬ್ಯಾಡ್ಜ್ ಕೊಡ್ತಾ ಇಲ್ಲ. ಬೆಂಗಳೂರಲ್ಲಿ ಬ್ಯಾಡ್ಜ್ ಯಾವ ತರ ಕೊಡ್ತಾ ಇದ್ದಾರೆ? ಮತ್ತೆ ಇದನ್ನೆಲ್ಲ ಪರಿಗಣಿಸಬೇಕು. ಮತ್ತೆ ನಮ್ಗೆ ಬೈಕ್ ಟ್ಯಾಕ್ಸಿ ನಿಲ್ಲಿಸಬೇಕು. Ola, Uber, Rapido bike taxi ತುಂಬಾ ಜಾಸ್ತಿ ಆಗಿದೆ. ವೈಟ್ ಬೋರ್ಡ್ ಯಾವ ತರ ಬಾಡಿಗೆ ಹೊಡಿಬೋದು ಅವರು? ಪರ್ಮಿಟ್ ಇದೆಯಾ ಅವ್ರ ಹತ್ರ? ಇದನ್ನ ಯಾಕೆ ಕೇಳಿಸಲ್ಲ? ಸ್ಟೇ ಇದೆ, ಸ್ಟೇ ಇದೆ ಅಂತ ಹೇಳ್ತಾರೆ. ಒಂದು ಮನೆ ಸ್ಟೇ ತಗೊಂಡ್ರೆ ಆ ಕೇಸ್ ಮುಗಿಯೋವರೆಗೂ ಮನೆ ಇದಾಗಲ್ಲ. ಇದು ಸ್ಟೇ ಇರಬೇಕಾದ್ರೆ ಹೆಂಗ್ ಬೈಕ್ ಟ್ಯಾಕ್ಸಿ ಓಡಿಸ್ತಾರೆ? ಸ್ಟೇ ಅಂದ್ರೆ ಏನು ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಇಲ್ಲ, ನೀವು ಸರ್ಕಾರದವರಾದ್ರೆ ತಿಳಿಸ್ಕೊಳ್ಬೇಕು ಅಂತ ನಾವು ಕೇಳ್ತಾ ಇದೀವಿ.
ಆಯ್ತು, ನಿಮ್ಮ ಮನವಿನ ಸರ್ಕಾರ ತಲುಪಿಸ್ಕೊಡ್ತೀವಿ.
ಇದು ಒಂದು ಸರ್. ಆಮೇಲೆ ಇದರಲ್ಲಿ ನಾವು ಲಾಸ್ಟ್ ಟೈಮು ಹಿಂಗೆ 3 years 5 years back ಎಲ್ಲ ನಾವಿಲ್ಲಿ ನೋಡಿ, ಹೊರ ರಾಜ್ಯ ಪರ್ಮೆಂಟು ದಯವಿಟ್ಟು ನಿಲ್ಲಿಸ್ಕೊಡಿ, ಓಪನ್ ಪರ್ಮೆಂಟು ಆದಷ್ಟು DL ಇರೋರು ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಅದಾದ್ಮೇಲೆ ಸಾರಿಗೆ ಇಲಾಖೆ ನೋಡಿ ಬ್ಯಾಡ್ಜು ಅದನ್ನ ದಯವಿಟ್ಟು ಮಾಡಿಕೊಡಿ, ನಿಲ್ಸಿರೋದನ್ನ ರನ್ನಿಂಗ್ ಮಾಡಿಕೊಡಿ. ಯಾಕೆಂದ್ರೆ ನಾವು ಲಾಸ್ಟ್ ಟೈಮ್ ಹಿಂಗೆ ನಮ್ಮ ಆಟೋ ಚಾಲಕರದ್ದು ಆಕ್ಸಿಡೆಂಟ್ ಆದಾಗ ಹೋದಾಗ ಇನ್ಸೂರೆನ್ಸ್ನವರು ನೋಡಪ್ಪ ನೀವು ಕೇಂದ್ರ ಸರ್ಕಾರದವ್ರು ಮಾಡಿದ್ರು ಪರವಾಗಿಲ್ಲ, ನಮಗೆ ಬ್ಯಾಡ್ಜ್ ಇದ್ರೆ ಮಾತ್ರ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಡ್ತೀವಿಲ್ಲ ಮಾಡ್ಕೊಡಲ್ಲ ಅಂದ್ಬಿಟ್ಟು ನಮಗೂ ಅವ್ರಿಗೂ ವಾದ ವಿವಾದ ನಡೀತು. ಆಗ ನಾವು RTO ಅಧಿಕಾರಿ ಹತ್ರ ಹೋದಾಗ ಅವ್ರು ಇಲ್ಲ ನಾವು ಆದೇಶ ಕೊಟ್ಟಿದ್ದೀವಿ ಅವ್ರು ಮಾಡ್ತಾರೆ, ನಾವು ಇಲ್ಲ ಮೇಡಮ್ ಅವ್ರು ಮಾಡ್ತಾ ಇಲ್ಲ ಅನ್ನೋದಕ್ಕೆ ನೀವು ಅಲ್ಲಿ ಹೋಗಿ ಕೇಳಿ ಅನ್ನೋ ತಿರ್ಗಾ ಅವ್ರು ಮಾಡಿಲ್ಲ, ಅದನ್ನ ಪೆಂಡಿಂಗ್ ಇಟ್ಟಿದ್ದಾರೆ.
ಸರ್, ನಮಗೆ AR ಬೇಕಾಗಿ ಸರ್, ಅದು ಬ್ಯಾಡ್ಜಲ್ಲಿ ನಂಬರ್ AR ಬೇಕು.
ಆಮೇಲೆ ಸರ್ ನಮಗೆ ಅಂದ ಕಾಲದಿಂದ ಮೈಸೂರಲ್ಲಿ 4 ಕಿಲೋಮೀಟರ್ ಪರ್ಮಿಟ್ ಕೊಟ್ಟಿದ್ದಾರೆ. ದಯವಿಟ್ಟು ಮೈಸೂರು ಹಂಗೆ ಇದೆಯಾ? ಇಲ್ಲ, ಇನ್ನೂ ಬೆಳೆದಿದೆ.
ಎಕ್ಸ್ಟೆನ್ಷನ್ ಆಗುತ್ತೆ.
ಅದಕ್ಕೆ ನಮಗೆ 4 ಕಿಲೋಮೀಟರ್ ಇರೋದನ್ನ ಎಕ್ಸ್ಟೆನ್ಷನ್ ಮಾಡ್ಕೊಡಿ, ಒಂದು 25ರಿಂದ 30 ಕಿಲೋಮೀಟರ್ ಮಾಡ್ಕೊಡಿ ಅಂತ ಮನವಿ ಮಾಡಿದ್ದೀವಿ. ಅದೊಂದು ಸ್ಪಂದಿಸ್ಬೇಕು. ಆಮೇಲೆ ನಮಗೆ ಬೈಕು ರಾಪಿಡೋ ಓಲೋದ್ರಿಂದ ತುಂಬಾ ತೊಂದರೆ ಆಗಿದೆ ಸರ್. ಅವರು ವೈಟ್ ಬೋರ್ಡಲ್ಲೆಲ್ಲ ಬಾಡಿಗೆ ಹೊಡಿತಾ ಇದ್ದಾರೆ. ಹಂಗಾಗಿ ವೈಟ್ ಬೋರ್ಡಲ್ಲಿ ಬಾಡಿಗೆ ಹೊಡೆದು ಪರ್ಮನೆಂಟ್ ಇಲ್ಲ, ಒಂದು ಯೆಲ್ಲೋ ಬೋರ್ಡ್ ಯಾವುದು ಇಲ್ಲ ಅವ್ರದ್ದು. ಸುಮ್ಮನೆ ಏನೋ ಓನ್ ಗಾಡಿಗಳು ಓಡಿಸ್ಕೊಂಡು ಹೋಯ್ತಾವ್ರೆ.
ಆಯ್ತಪ್ಪ,
ದಯವಿಟ್ಟು ಇದ್ರ ಬಗ್ಗೆ ನೀವು
ಸರ್, ಆಮೇಲೆ ಎಲೆಕ್ಟ್ರಿಕ್ ವೆಹಿಕಲ್ ಕೊಟ್ಟಿದ್ದಾರೆ, ಆಟೋ ಎಲೆಕ್ಟ್ರಿಕ್ ವೆಹಿಕಲ್ ಬಿಟ್ಟಿದ್ದಾರೆ. ಅದಕ್ಕೆ ಪರ್ಮನೆಂಟ್ ಇದೆಯಾ, ಅದಕ್ಕೆ DL ಬೇಕೋ ಏನು ಅಂತ ಒಂದು ಗೊತ್ತಾಗ್ತಾ ಇಲ್ಲ ಸರ್. ಎಲೆಕ್ಟ್ರಿಕ್ ವೆಹಿಕಲ್ನ ಈಗ
ಅದನ್ನ ಈಗ ಸಮುಚಿತ ಮಾರ್ಗದಲ್ಲಿ ಸಂಬಂಧಪಟ್ಟ ಇಲಾಖೆಗೆ ಕಳಿಸ್ಕೊಡ್ತೀವಿ.
ಹಾಂ ಸರ್,
ಕಳಿಸ್ಕೊಟ್ಬಿಟ್ಟು ಅವರು ನಿಮ್ಮ ಮನವಿ ಮೇಲೆ ಕ್ರಮ ವಹಿಸೋದಕ್ಕೆ ಅಂತ ನಾವು ಜಿಲ್ಲಾಧಿಕಾರಿ
ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ ಸರ್.
ದಯವಿಟ್ಟು ಸರ್. ಆಮೇಲೆ ಸರ್ DL
ಇದು 5ನೇ ಸಲ ನಾವು ಮಾಡಿರೋದು. ಇದು ಒಂದ್ 5 ಸಲ ಲೆಟರ್ ಕೊಟ್ಟಿದ್ದೀವಿ.
ಅಲ್ಲ, ನೀವು ಲೆಟರ್ ನಾವು ಕೊಟ್ಟದ್ಮೇಲೆ ನಾವು ಸಂಬಂಧಪಟ್ಟವ್ರಿಗೆ ನಾವು ಇಲ್ಲಿಂದ ಲೆಟರ್ ಹಾಕ್ತೀವಿ.
ಇದ್ರ ಬಗ್ಗೆ ನಮ್ಗೇನು ಪರಿಹಾರ ಬಂದಿಲ್ಲ ಸರ್.
ಅಲ್ಲಲ್ಲ, ನೀವು ಅದನ್ನ ತಗೊಂಡು ರಾಜ್ಯ ಸರ್ಕಾರದೊಂದು ಹೊರತುಪಡಿಸಿ ಮೈಸೂರಲ್ಲಿ ಯಾವ್ದಾದ್ರು ಈಗ ನಿಮ್ದೆಲ್ಲ ಬರೋದು RTO.
ಹಾಂ ಸರ್, ಹೌದು ಸರ್.
ಸೊ ನಾವು ಅವ್ರಿಗೆ ಲೆಟರ್ ಹಾಕಿರ್ತೀವಿ ಜಿಲ್ಲಾಧಿಕಾರಿಯಿಂದ.
ಹಾಂ ಸರ್,
ಅದ್ರ ಒಂದು ಕಾಪಿನ ಈಗ ಇದ್ರದ್ದೊಂದು ಲೆಟರ್ ಹಾಕಿದ ಮೇಲೆ ಒಂದು ಕಾಪಿ ನಿಮ್ಮನ್ನ ತಲುಪಿಸ್ತೀವಿ. ಯಾರೋ ಬಂದು ಕಲೆಕ್ಟ್ ಮಾಡ್ಕೊಂಡು ಅವ್ರನ್ನ ಒಂದು 15 ಡೇಸ್ ಆಗುತ್ತೆ.
ಯಾವಾಗ ಬರಬೇಕು ಸರ್? ಆಯ್ತು ಸರ್, ಬರ್ತೀವಿ.
ಸರ್, ಆಮೇಲೆ 20 ವರ್ಷದಿಂದ DL badge running ಅಂತ ಡ್ರೈವರ್ಗಳದ್ದು 100ಕ್ಕೆ 90 ಭಾಗ ತೆಗೆದಾಕಿದ್ದಾರೆ ಸರ್. ಬರೀ ಬ್ಯಾಡ್ಜ್ ಮಾತ್ರ ಎಂಟ್ರಿ ಇದೆ.
ಇದ್ರೊಳಗಡೆ ಇದೆಯಲ್ವಾ?
ಹಾ, ಬ್ಯಾಡ್ಜ್ ಮಾತ್ರ ಎಂಟ್ರಿ ಇದೆ ಸರ್.
ಅದಿದೆ
ಮತ್ತೆ ಸಿಸ್ಟಮ್ ಅಲ್ಲಿ ನೋಡಿದ್ರೆ ಟ್ರಾನ್ಸ್ಪೋರ್ಟ್ ಅಂತ ಬರಲ್ಲ, ಬರೀ ನಾನ್ ಟ್ರಾನ್ಸ್ಪೋರ್ಟ್ ಅಂತ ಬರುತ್ತೆ. ಬ್ಯಾಡ್ಜ್ ನಂಬರ್ ಇಲ್ಲ. 20 ವರ್ಷ, 25 ವರ್ಷ, 30 ವರ್ಷದಿಂದ ಡ್ರೈವರ್ಗಳದ್ದು ಯಾರ್ದು ಬ್ಯಾಡ್ಜ್ ನಂಬರ್ ಎಂಟ್ರಿ ಆಗ್ತಾ ಇಲ್ಲ.
ಈಗ ನಾವು ಇದನ್ನ ನಿಮ್ಮ ಮನವಿನ ಅವ್ರಿಗೆ ಕಳ್ಸ್ಕೊಡ್ತೀವಿ.
ಹಾ,
ನೀವು ಡೀಟೇಲ್ ಆಗಿ ಏನಾದ್ರು ಕೊಡಬೇಕು ಅಂದ್ರೆ ಅದನ್ನ ಸಪ್ರೇಟಾಗಿ ಒಂದು ಅರ್ಜಿ ಕೊಡಿ, ನಾವು ಅವ್ರಿಗೊಂದು ಲೆಟರ್ ಹಾಕ್ತೀವಿ.
ಸರಿ ಸರ್, ಸರಿ ಸರ್,
ಇದು ಹೈಲೈಟ್ಸ್ಗಳು ಮಾತ್ರ ಇದೆ, ನೀವೇನು ಹೇಳ್ತಿರಲ್ಲ ಡೀಟೇಲ್ ಆಗಿ ಬರ್ಬಿಟ್ಟು ಕೊಡಿ.
ಸರಿ ಸರ್, ಆಯ್ತು ಸರ್.
ಓಕೆ, ಓಕೆ, ಹಾಂ, ಇದೆಲ್ಲ ಬೇರೆ.
ಇದ್ರ ಜೊತೆ
ಈಗ ಬರ್ತೀವಿ ಇದೆಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. Shreegari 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 ನಿಮ್ಮ ಮನದಾಳದ ಗರಿ.